ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಧರ್ಮರಾಜ್ ಹಾಸ್ಪಿಟಲ್ಗೆ ಬರ್ತಾರೆ. ಅಲ್ಲಿರೋ ಕಾರನ್ನು ನೋಡಿ, ರೀ ಇದು ತಾಂಡವ್ ಕಾರಲ್ವಾ ಅಂತಾರೆ ಕುಸುಮ. ತಾಂಡವ್ ಕಾರೇ ಕುಸುಮ, ಅವನು ಇಲ್ಲೇನು ಮಾಡ್ತಿದ್ದಾನೆ ಅಂತಾರೆ ಧರ್ಮರಾಜ್. ನಡೀರಿ ನೋಡೋಣ ಅಂತ ಒಳಗಡೆ ಹೋಗ್ತಾರೆ. ಈಚೆ ಡಾಕ್ಟರ್ ತಾಂಡವ್ ಹತ್ರ, ಏನಾಯಿತು ತಾಂಡವ್, ಯಾಕೆ ಸುಸ್ತಾಗಿ ಕಾಣಿಸ್ತಿದ್ದೀರಾ ಅಂತಾರೆ. ಹೌದು ಸರ್, ನಿನ್ನೆಯಿಂದ ಏನೇ ತಿಂದರೂ ಎಲ್ಲ ಒಮೆಟ್ ಆಗ್ತಿದೆ, ಜೊತೆಗೆ ಸ್ಟಮಕ್ ಪೇಯ್ನ್ ಪೇಯ್ನು ಟಮ್ ಸ್ಟಮಕ್ ಅಪ್ಸೆಟ್ಟು ಆಗಿದೆ ಅಂತಾನೆ ತಾಂಡವ್. ಹೌದಾ, ಬನ್ನಿ ಚೆಕ್ ಮಾಡೋಣ ಅಂತ ಡಾಕ್ಟರ್ ತಾಂಡವ್ನ ಚೆಕಪ್ ಮಾಡ್ತಾರೆ. ನಂತರ ಹೊರಗಡೆ ಫುಡ್ ಏನಾದರೂ ತಿಂದ್ರ ಅಂತಾರೆ. ಪ್ರತಿದಿನ ಅದೇ ಕತೆ, ದಿನ ಹೊರಗಡೆ ಫುಡ್ಡು, ಅದನ್ನು ತಿಂದಾಗೆಲ್ಲ ಈ ಥರ ಸಿಚುವೇಶನು ಅಂತಾನೆ ತಾಂಡವ್. ಆಗ ಕುಸುಮ ಧರ್ಮರಾಜ್ ಬಂದು ಅವನ ಮಾತನ್ನು ಕೇಳಿಸ್ಕೊತಾ ನಿಂತಿರ್ತಾರೆ. ನೋಡಿ ತಾಂಡವ್, ಮೊದಲು ನೀವು ಅದನ್ನು ಅವಾಯ್ಡ್ ಮಾಡಬೇಕು. ನಿಮಗೆ ಮೊದಲು ಹೊರಗಡೆ ಫುಡ್ ತಿಂದರೆ ಆಗಲ್ಲ ತಾನೇ, ನಿಮ್ಮ ಶರೀರಕ್ಕೆ ಯಾವ ಫುಡ್ ಹೊಂದುತ್ತೋ ಆ ಫುಡ್ಡೇ ತಿನ್ನಿ, ಹೊರಗಡೆ ಫುಡ್ಡು ಜಂಕ್ ಫುಡ್ಸ್ನೆಲ್ಲ ಅವಾಯ್ಡ್ ಮಾಡಿ, ಟ್ಯಾಬ್ಲೆಟ್ ಬರೆದಿದ್ದೀನಿ, ಟೈಮ್ ಟೈಮ್ಗೆ ತಗೊಳ್ಳಿ ಅಂತಾರೆ ಡಾಕ್ಟರ್. Thank you doctor ಅಂತಾನೆ ತಾಂಡವ್. ಆಗ ಕುಸುಮ ತ ಧರ್ಮರಾಜ್ ಇಬ್ಬರು ಈಚೆ ಬಂದು ಕೂತ್ಕೋತಾರೆ. ತಾಂಡವ್ ಶ್ರೇಷ್ಠ ಹೊರಗಡೆ ಬರುವಾಗ, ತಾಂಡವ್ ನಿನಗೆ ಹುಷಾರಿಲ್ವಾ, ನಿನ್ನ ಹೆಂಡತಿ ಶ್ರೇಷ್ಠ ಮಾಡೋ ಅಡುಗೆ ಇಷ್ಟ ಆಗಿ ಆಗ್ತಿಲ್ವಾ ಅಂತಾರೆ ಕುಸುಮ. ಈ ಶ್ರೇಷ್ಠನ ಜೊತೆ ಸೇರಿ ಇವನ ಜೀವನನೇ ಹಾಳಾಗಿರುತ್ತೆ, ಇನ್ನು ಹೊಟ್ಟೆ ಹಾಳಾಗೋದು ದೊಡ್ಡ ವಿಷಯನ ಅಂತಾರೆ ಧರ್ಮರಾಜ್. ಇಬ್ಬರು ನಗ್ತಾರೆ. ಅಂಕಲ್ ನನ್ನ ಟೀಸ್ ಮಾಡಬೇಡಿ ಅಂತ ಶ್ರೇಷ್ಠ ಅಂದಾಗ, ನಾನೆಲ್ಲಿ ಟೀಸ್ ಮಾಡಿದೆ, ಇದನ್ನು ಇದ್ದಿದ್ದನ್ನೇ ಹೇಳ್ತಿದ್ದೀನಿ ಅಂತಾರೆ ಧರ್ಮರಾಜ್. ಶ್ರೇಷ್ಠ ನಡಿ ಹೋಗೋಣ ಅಂತಾನೆ ತಾಂಡವ್. ಯಾಕಪ್ಪ ರಜಾ, ನಿನಗೆ ನಿಲ್ಲೋಕ್ಕೂ ಆಗ್ತಿಲ್ವಾ, ಅಷ್ಟೊಂದು ಸುಸ್ತಾ, ಪಾಪ ಕಣೋ ನೀನು, ಮನೇಲಿದ್ದಾಗ ಭಾಗ್ಯ ರುಚಿ ರುಚಿಯಾಗಿ ಅಡುಗೆ ಮಾಡಿ ಮಾಡಾಕ್ತಿದ್ಲು, ಹೊತ್ತೊತ್ತಿಗೆ ಗಡದ್ದಾಗಿ ತಿಂತಿದ್ದೆ, ಆದರೆ ಈಗ ನೋಡು, ಛೇ ನಿನ್ನ ಅಹಂಕಾರಕ್ಕೆ ಸರಿಯಾಗಿ ಆಗ್ತಿದೆ ಅಂತಾರೆ ಕುಸುಮ. ಈಚೆ ಕಿಶ್ ಕಿಶನ್ ಫೋನಲ್ಲಿ ಮಾತಾಡುವಾಗ ಪೂಜಾ ಬಂದು ನಮಸ್ಕಾರ ಬಾಸ್ ಅಂತಾಳೆ. ಆದರೆ ಕಿಶನ್ ಫೋನಲ್ಲಿ ಮಾತಾಡ್ತಾನೆ ಇರ್ತಾನೆ. ಮತ್ತೆ ಪೂಜಾ ನಮಸ್ಕಾರ ಬಾಸ್ ಅಂತಾಳೆ. ಏಯ್ ನಿನಗೇನಾದರೂ ಹುಚ್ಚ, ಪದೇ ಪದೇ ಬಂದು ನಮಸ್ಕಾರ ಮಾಡ್ತೀರಾ ಹೋಗೆ ಅಂತಾನೆ ಕಿಶನ್. ಮತ್ತೆ ನಮಸ್ಕಾರ ಮಾಡ್ತಾಳೆ ಪೂಜಾ. ಆಮೇಲೆ ಕಿಶನ್ ಕಾಲ್ ಕಟ್ ಮಾಡಿ, ನೀನೇನು ಕೀಲಿ ಕೊಟ್ಟಿರೋ ಗೊಂಬೆನ, ಅದೆಷ್ಟು ಸಲ ನಮಸ್ಕಾರ ಮಾಡ್ತೀಯಾ, ಇದೊಂದೇ ಕೆಲಸ ಇರೋದಾ ನಿನಗೆ ಅಂತಾನೆ ಕಿಶನ್. ನಿನಗೆ ಶಾರ್ಟ್ ಟರ್ಮ್ ಮೆಮೊರಿ ಲಾಸ್ ಇದೆಯಾ, ನೀನೇ ತಾನೇ ಹೇಳಿದ್ದು ನನ್ನ ಎಲ್ಲಿ ನೋಡಿದ್ರು ನಮಸ್ಕಾರ ಮಾಡುವಂತ, ಅದಕ್ಕೆ ನಾನು ಮಾಡ್ತಿದ್ದೀನಿ, ನೀವು ನನ್ನ ಬಾಸ್ ಸರ್ ಬಾಸ್, ಅದಕ್ಕೆ ನಮಸ್ಕಾರ ಮಾಡ್ತಿದ್ದೀನಿ ಅಂತ ಮತ್ತೆ ಮತ್ತೆ ಮಾಡ್ತಾಳೆ. ಆಗ ಅಲ್ಲಿಂದ ಕಿಶನ್ ಓಡಿ ಹೋಗಿ ತನ್ನ ಕ್ಯಾಬಿನ್ಗೆ ಬಂದು ಕೂತ್ಕೋತಾನೆ. ಆಗ ಅಲ್ಲಿಗೂ ಪೂಜಾ ಬಂದು ನಮಸ್ಕಾರ ಬಾಸು ಅಂತೇಳಿ ಅವನಿಗೆ ಇರಿಟೇಟ್ ಮಾಡ್ತಾಳೆ. ನಿನಗೆ ಮಾಡಿದ ಫುಡ್ ಆರ್ಡ್ರ್ ಬಂದಿದೆ ಅಂತ ಅದನ್ನು ತಂದು ಕೊಡೋಕೆ ಹೇಳಿ ಬಾಸ್ ತಗೊಳ್ಳಿ ಅಂತಾಳೆ ಪೂಜಾ. ಅದನ್ನು ಓಪನ್ ಮಾಡಿ ಏನೇ ಇದು ಅಂತಾನೆ ಕಿಶನ್. ಹೆಲ್ದಿ ಫುಡ್ ಅಂತಾಳೆ ಪೂಜಾ. ನಾನು ಹೇಳಿದ್ದೇನು, ನೀನು ಆರ್ಡ್ರ್ ಮಾಡಿರೋದೇನು ಅಂತಾನೆ ಕಿಶನ್. ಈ ಪಿಜ್ಜಾ ಬರ್ಗರ್ ಅದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ನೀನು ಯಾವಾಗಲೂ ಫಿಟ್ ಆ್ಯಂಡ್ ಫೈನ್ ಆಗಿರಬೇಕು, ಪ್ಲೀಸ್ ಇದನ್ನೇ ತಿನ್ನು ಅಂತ ಪೂಜಾ ಹೋಗ್ತಾಳೆ. ಈಚೆ ಭಾಗ್ಯ ಸುಂದ್ರಕ್ಕ ಆಯ್ತಾ ಡೆಲಿವರಿ ಹುಡುಗ ಕಾಯ್ತಿದ್ದಾನೆ ಅಂತಾಳೆ. ಸರಿ ಆಯಿತು ಅಂತ ಟಿಫಿನ್ ಬಾಕ್ಸ್ನ ಕೊಡ್ತಾಳೆ ಸುಂದ್ರಿ. ಅದನ್ನು ತಂದು ಡೆಲಿವರಿ ಹುಡುಗಂಗೆ ಕೊಟ್ಟು ನಿಮ್ಮ ಡೆಲಿವರಿ ಚಾರ್ಜ್ ಅವರೇ ಕೊಡ್ತಾರೆ ಅಂತಾಳೆ. ಅವರಿಗೆ ಒಂದು ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡಿ, ಸರ್ ನಿಮ್ಮ ಊಟ ಕಳಿಸಿದ್ದೀನಿ, ಸ್ವಲ್ಪ ಹೊತ್ತಲ್ಲಿ ಬರುತ್ತೆ ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಭಾಗ್ಯ ಎಲ್ಲ ಕೆಲಸ ಮುಗೀತು, ಇನ್ನು ಫುಲ್ ರೆಸ್ಟ್ ಅಂತಾಳೆ ಸುಂದ್ರಿ. ಇನ್ನೊಂದು ಆರ್ಡರ್ ರೆಡಿ ಮಾಡಬೇಕು ಬಾ ಬೇಗ ಅಂತ ಭಾಗ್ಯ ಕಿಚನ್ಗೆ ಹೋಗ್ತಾಳೆ. ಮೇನ್ ಡೋರ್ ಹಾಕಿ ಬರ್ತೀನಿ ಅಂತ ಡೋರ್ ಹಾಕಿ ಬರುವಾಗ ಸುಂದ್ರಿ ಕಾಲಿಂಗ್ ಬೆಲ್ ಆಗುತ್ತೆ. ಸುಂದ್ರಿ ಡೋರ್ ಓಪನ್ ಮಾಡಿ ಅಲ್ಲಿ ಆ ಇರೋರನ್ನ ನೋಡಿ ಯಾರು ನೀವು ಅಂತಾಳೆ. ಭಾಗ್ಯ ಅವ್ರ ಮನೆ ಇದೇನಾ ಅಂತಾರೆ. ಹೌದು ಇದೆ, ಆದರೆ ನೀವ್ಯಾರು ಅಂತಾಳೆ ಸುಂದ್ರಿ. ಅದನ್ನು ಆಮೇಲೆ ಹೇಳ್ತೀನಿ ಅಂತ ಒಳಗೆ ಸೀದಾ ಕಿಚನ್ಗೆ ಬಂದು ಭಾಗ್ಯ ಅವರೇ ನೀವೇನ್ರಿ ಅಂತಾರೆ. ಹೌದು ನಾನೇ ಭಾಗ್ಯ, ನೀವು ಅಂತಾಳೆ ಭಾಗ್ಯ. ನಾವು ಫುಡ್ ಡಿಪಾರ್ಟ್ಮೆಂಟಿಂದ ಬಂದಿರೋದು ಅಂತಾರೆ. ಹೇಳಿ ಸರ್, ಏನಾಗಬೇಕಿತ್ತು ಅಂತಾಳೆ ಭಾಗ್ಯ. ನೀವೇನು ಫುಡ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಾ ತಾನೇ ಅಂತಾರೆ. ಹೌದು ಸರ್, ಶುರು ಮಾಡಿದ್ದೀನಿ ಅಂತಾಳೆ ಭಾಗ್ಯ. ಲೈಸೆನ್ಸ್ ತೋರಿಸಿ ಅಂತ ಅವರು ಹೇಳಿದಾಗ ಏನು ಲೈಸೆನ್ಸ್ ಸರ್ ಅಂತಾಳೆ ಭಾಗ್ಯ. ಹಾಗಿದ್ರೆ ಲೈಸೆನ್ಸ್ ಇಲ್ವಾ? ಇಲ್ಲಿಗಲ್ ಆಗಿ ಇದನ್ನೆಲ್ಲ ಮಾಡ್ತಿದ್ದೀರಾ? ಪರ್ಮಿಷನ್ ಇಲ್ಲದೆ ಮಾಡಿದರೆ ಏನಾಗುತ್ತೆ ಗೊತ್ತಾ ನಿಮಗೆ? ನೀವೇನು ಕತೆ ಕೇಳ್ತಿದ್ದೀರಾ? ಸೀಸ್ ಮಾಡ್ರಿ ಎಲ್ಲ ಅಂತಾರೆ. ಒಂದು ನಿಮಿಷ ಸರ್, ಏನಿದೆಲ್ಲ ಅಂತಾಳೆ ಭಾಗ್ಯ. ಇನ್ನು ಮುಂದೆ ಲೈಸೆನ್ಸ್ ಸಿಗೋ ತನಕ ವ್ಯಾಪಾರಕ್ಕೋಸ್ಕರ ಒಂದು ಅನ್ನದಗಳನ್ನು ನೀವು ಬೇಯಿಸೋ ಹಾಗಿಲ್ಲ, ಈಗಲೇ ಎಲ್ಲ ನಿಲ್ಲಿಸಬೇಕು, ಎಲ್ಲ ಫುಡ್ನ ಸೀಸ್ ಮಾಡ್ತಿದ್ದೀವಿ ಅಂತಾರೆ ಆಫೀಸರ್. ಈಚೆ ತಾಂಡವ್, ಅಮ್ಮ ಮೊದಲೇ ನನ್ನ ಆರೋಗ್ಯ ಸರಿಯಿಲ್ಲ, ಸುಮ್ಮನೆ ಕೆಣಕಬೇಡ ನನ್ನ ಅಂತಾನೆ. ಏನು ಮಾಡ್ತೀಯ ಕೆಣಕಿದ್ರೆ? ಏನು ಮಾಡೋಕ್ಕಾಗುತ್ತೆ ನಿನ್ನ ಕೈನಲ್ಲಿ? ನಿಂತ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ, ಏನು ಮಾಡ್ತೀಯ ಅಂತ ಹೇಳು ಅಂತಾರೆ ಕುಸುಮ. ತಾಂಡವ್, ಮನೆ ಊಟ ಬಿಟ್ಟು ನಿನಗೆ ಯಾವ ಊಟನೂ ಹಿಡಿಸ್ತಿರ್ಲಿಲ್ಲ, ಈಗ ಯಾವ ಹೋಟೆಲಲ್ಲೂ ಮನೆ ಊಟ ಸಿಗುತ್ತೋ ಅಂತಾರೆ ಧರ್ಮರಾಜ್. ಇನ್ನು ಮುಂದೆ ಇವರು ಇಲ್ಲಿ ಕಾಯಂ ಗಿರಾಕಿ ಅಂತಾರೆ ಕುಸುಮ. ಎಕ್ಸ್ಕ್ಯೂಸ್ ಮೀ, ಆ ಥರ ಆಗೋದಕ್ಕೆ ನಾನು ಬಿಡಲ್ಲ, ಅವನ ಹೆಂಡತಿ ನಾನು, ಅವ್ನು ಹೇಗೆ ನೋಡ್ಕೊಳ್ಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾಳೆ ಶ್ರೇಷ್ಠ. ಚೆನ್ನಾಗಿ ನೋಡ್ಕೊಳ್ಳೋದು ಕಾಣಿಸ್ತಿದೆ, ನನ್ನ ಸೊಸೆ ಭಾಗ್ಯನ ಜೊತೆ ಇದ್ದಾಗ ಊಟದ ವಿಷಯದಲ್ಲಿ ಒಂದಿನನೂ ಸೊರಗಿದ್ದಿಲ್ಲ ಇವನು. ಭಾಗ್ಯ ಅಡುಗೆ ಬೆಲೆ ಈಗಾದರೂ ಗೊತ್ತಾಯ್ತಾ ಅಂತ ಕೇಳವನಿಗೆ ಅಂತಾರೆ ಧರ್ಮರಾಜ್. ಜಗತ್ತಲ್ಲಿ ನಿಮ್ಮ ಸೊಸೆ ಒಬ್ಬಳೇ ಅಡುಗೆ ಮಾಡೋ ಥರ ಮಾತಾಡ್ತೀರಾ? ದುಡ್ಡು ಬಿಸಾಕಿದ್ರೆ ಸಾವಿರ ಜನ ಬಂದು ಆ ಥರ ಅಡುಗೆ ಮಾಡಿಕೊಟ್ಟು ಹೋಗ್ತಾರೆ ಅಂತಾಳೆ ಶ್ರೇಷ್ಠ. ಹೌದಾ, ಸಾವಿರ ಜನ ಬರ್ತಾರಾ? ಮತ್ತೆ ಒಬ್ಬರು ಬಂದಿಲ್ಲ? ಅಲ್ಲ, ಇವನಿಗೆ ಸಾವಿರಾರು ಜನ ಬೇಕಾಗಿಲ್ಲ, ಒಬ್ಬರು ಸಾಕು, ಅವರೇ ಇಲ್ಲ. ನಿನ್ನ ಯೋಗ್ಯತೆಗೆ ಇದೆಲ್ಲ ನಿಭಾಯಿಸೋಕ್ಕಾಗಲ್ಲ, ಸುಮ್ಮನೆ ಮಾತಾಡಬೇಡ ಅಂತಾರೆ ಕುಸುಮ. ನಡಿ, ನಮ್ಮ ಕೆಲಸ ನೋಡೋಣ ಅಂತಾರೆ ಧರ್ಮರಾಜ್. ತಾಂಡವ್ ನಿನ್ನ ದೇವ್ರು ಕಾಪಾಡಲಿ ಅಂತ ಕುಸುಮ ಹೋಗ್ತಾರೆ. ಈಚೆ ಅಡುಗೆ ಮನೆಗೆ ಸುನಂದ ಬಂದು ಏನು ಅಂತ ನೋಡ್ತಾರೆ. ಸರ್, ಇದ್ದಕ್ಕಿದ್ದ ಹಾಗೆ ಹೀಗೆ ಬಂದು ಹೇಳಿದರೆ ಹೇಗೆ ಸರ್, ಪ್ಲೀಸ್ ಸರ್ ಅಂತಾಳೆ ಭಾಗ್ಯ. ನೀವು ಪರ್ಮಿಷನ್ ಇಲ್ಲದೆ ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತಾರೆ ಆಫೀಸರ್. ನನಗೆ ಲೈಸೆನ್ಸ್ ತಗೋಬೇಕಂತ ಗೊತ್ತಿರಲಿಲ್ಲ ನಿಜ ಸರ್ ಅಂತಾಳೆ ಭಾಗ್ಯ. ರೀ ಸೀಸ್ ಮಾಡಿ ಇದನ್ನೆಲ್ಲ ಅಂತಾರೆ ಆಫೀಸರ್. ಸರ್, ನೀವು ಹೇಳಿದ್ದನ್ನು ಆದಷ್ಟು ಬೇಗ ಮಾಡಿಸ್ತೀವಿ ಸರ್, ಈ ಊಟನೆಲ್ಲ ಯಾರಿಗೋ ಕೊಡ್ತೀವಿ ಅಂತ ಕಮಿಟ್ ಆಗಿದ್ದೀವಿ ಸರ್, ಪ್ಲೀಸ್ ಊಟ ತಗೊಂಡೋಗಿ ಕೊಟ್ಬಿಡ್ತೀವಿ ಅಂತಾಳೆ ಸುಂದ್ರಿ. ಪರ್ಮಿಷನ್ ಇಲ್ಲದೆ ವ್ಯಾಪಾರ ಮಾಡ್ತಿದ್ದೀರಾ, ಫುಡ್ಗೆ ಟೇಸ್ಟ್ ಪೌಡರು ಕಲರ್ಸ್ ಅದೇನೇನೋ ಹಾಕ್ತಿದ್ದೀರೋ ಏನೋ ಅಂತಾರೆ ಆಫೀಸರ್. ಇಲ್ಲ ಸರ್, ಆ ಥರ ಎಲ್ಲ ಮಾಡ್ತಿಲ್ಲ ನಾವು ಅಂತಾರೆ ಸುನಂದ. ನೀವು ಹೇಳಿದ ತಕ್ಷಣ ನಾವು ನಂಬೋಕ್ಕಾಗಲ್ಲ ಅಂತಾರೆ ಆಫೀಸರ್. ಹೌದು, ನಂಬಲೇಬೇಕು, ಸುಳ್ಳು ಹೇಳಿ ನಮಗೇನಾಗಬೇಕಾಗಿದೆ ಅಲ್ಲ, ವ್ಯಾಪಾರನ ತುಂಬ ಜನ ಮಾಡ್ತಾರೆ, ಅವ್ರ ಹತ್ರ ಎಲ್ಲ ಈ ಲೈಸೆನ್ಸ್ ಅದು ಇದು ಇರುತ್ತಾ ಅಂತಾರೆ ಸುನಂದ. ಅದೆಲ್ಲ ನಮ್ಗೆ ಗೊತ್ತಿಲ್ಲ, ರೈಡ್ ಮಾಡಿ ಅಂತ ನಮಗೆ ಇನ್ಫಾರ್ಮೇಷನ್ ಬಂದಿದೆ, ರೈಡ್ ಮಾಡ್ತಿದ್ದೀವಿ ಅಷ್ಟೇ, ಫುಡ್ಡೆಲ್ಲ ಪ್ಯಾಕ್ ಆಯಿತು, ತೊಗೊಂಡು ನಡೀರಿ, ಕ್ವಾಲಿಟಿ ಚೆಕ್ ಮಾಡಬೇಕು ಅಂತಾರೆ ಆಫೀಸರ್. ಸರ್, ನೀವು ಫುಡ್ ತೊಗೊಂಡೋಗಿ ಚೆಕ್ ಮಾಡಿ, ನಾನು ಲೈಸೆನ್ಸ್ಗೆ ಅಪ್ಲೈ ಮಾಡ್ತೀನಿ, ಅದು ಹೇಗೆ ಮಾಡೋದಂತ ಹೇಳಿ ಅಂತಾಳೆ ಭಾಗ್ಯ. ಅದೆಲ್ಲ ಆಗಲ್ಲಮ್ಮ, ಇವತ್ತಿನ ಇದನ್ನೆಲ್ಲ ಮಾಡಬಾರ್ದು ಅಷ್ಟೇ, ಸುಮ್ಮನೆ ಲೈಸೆನ್ಸ್ ಅದು ಇದು ಅಂತ ಪ್ರಯತ್ನ ಮಾಡಬೇಡಿ, ತೊಗೊಂಡು ನಡೀರಿ ಅಂತಾರೆ ಆಫೀಸರ್. ಒಂದು ನಿಮಿಷ, ಅಲ್ಲ ಸರ್, ನೀವು ನನ್ನ ಹತ್ರ ಲೈಸೆನ್ಸ್ ಇಲ್ಲ ಅಂತ ತಾನೇ ನೀವು ಇದನ್ನೆಲ್ಲ ಸೀಸ್ ಮಾಡ್ಕೊಂಡು ಹೋಗ್ತಿದ್ದೀರಾ, ನಾನು ಲೈಸೆನ್ಸ್ಗೆ ಅಪ್ಲೈ ಮಾಡ್ತೀನಿ ಅಂದರೆ ಅದೆಲ್ಲ ಆಗಲ್ಲ ಅಂತ ಯಾಕೆ ಹೇಳ್ತಿದ್ದೀರಾ ಅಂತಾಳೆ ಭಾಗ್ಯ. ಅವ್ರು ಹಾಗೆ ಎಲ್ಲ ಹೇಳಿಲ್ಲ ಅಂತಾನೆ ಇನ್ನೊಬ್ಬ ಸರಿ, ನಾನೇ ತಪ್ಪಾಗಿ ಕೇಳಿಸ್ಕೊಂಡೆ ಸರ್, ನೀವೇ ಹೇಳಿ ಲೈಸೆನ್ಸ್ ಹೇಗೆ ತಗೊಳ್ಳೋದು ಅಂತಾಳೆ ಭಾಗ್ಯ. ಪರವಾಗಿಲ್ವೇ, ಮಾತಲ್ಲಿ ತುಂಬ ಜೋರಾಗಿದೆಯಾ ಅಂತಾರೆ ಆಫೀಸರ್. ಇರಬೇಕಲ್ವಾ ಸರ್. ಸರಿ ಆಯಿತು, ನಿನಗೆ ಲೈಸೆನ್ಸ್ ತಾನೇ, ಅದಕ್ಕೆ ಅಪ್ಲಿಕೇಶನ್ ಫಿಲ್ ಮಾಡಿ ದುಡ್ಡು ಕಟ್ಟೋದಿದೆ, ಆಫೀಸಿಗೆ ಬಂದು ಪ್ರೊಸೀಜರ್ನ ಕಂಪ್ಲೀಟ್ ಮಾಡಿ ಬನ್ನಿರಿ ಅಂತ ಆಫೀಸರ್ಸ್ ಹೋಗ್ತಾರೆ. ಇದೇನು ಹೊಸ ಸಮಸ್ಯೆ ಭಾಗ್ಯ ಅಂತಾಳೆ ಸುಂದ್ರಿ. ಎಲ್ಲನೂ ತಾಳ್ಮೆಯಿಂದ ನಿಭಾಯಿಸ್ತೀನಿ ಅಂತಾಳೆ ಭಾಗ್ಯ. ಈಚೆ ಆಫೀಸಲ್ಲಿ ಒಬ್ಬರು ಊಟ ಮಾಡುವಾಗ ತಾಂಡವ್ ಶ್ರೇಷ್ಠ ಬರ್ತಾರೆ. ಏನು ಸುಖೇಶ್, ಇಷ್ಟೊಂದು ಫುಡ್ ತಿನ್ ತಂದಿದ್ದೀರಾ ಮನೆಯಿಂದನಾ ಅಂತಾನೆ ತಾಂಡವ್. ಇದು ಮನೆಯ ಊಟ ಅಲ್ಲ, ಒಬ್ಬರ ಹತ್ರ ಆರ್ಡ್ರ್ ಮಾಡ್ತೀನಿ ತಂದು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಸರ್. ಮೊನ್ನೆ ಶ್ರೇಷ್ಠ ಅವರಿಗೆ ಕೊಟ್ಟಿದ್ನಲ್ಲ, ನಿಮಗೆ ಕೊಟ್ಟಿಲ್ವ ಅವರು ಅಂತಾನೆ ಸುಖೇಶ್. ಶ್ರೇಷ್ಠ, ನೀನು ಮೊನ್ನೆ ಲಂಚ್ ಅಂತ ತಂದುಕೊಟ್ಟಿದ್ದು ಇದೇ ಫುಡ್ಡಾ ಅಂತಾನೆ ತಾಂಡವ್. ಹೌದು ತಾಂಡವ್, ನೀನು ಇಷ್ಟಪಟ್ಟು ತಿಂದಿಯಲ್ಲ ಅದೇ ಫುಡ್ಡು ಅಂತಾಳೆ Shreshtha. Sukesh, if you don't mind ಇದನ್ನು ಶೇರ್ ಮಾಡ್ಕೊಂಡು ತಿನ್ನೋಣ ಅಂತಾನೆ ತಾಂಡವ್. ಖಂಡಿತ ಸರ್, ಶೇರ್ ಮಾಡ್ಕೊಂಡು ತಿನ್ನೋಣ ತಗೊಳ್ಳಿ ಅಂತಾನೆ ತಾ ಸುಖೇಶ್. ತಾಂಡವ್, ನೀವು ತಿಂತೀರಿ, ನಾನು ಫುಡ್ ಆರ್ಡರ್ ಮಾಡಿರೋದನ್ನು ತಗೊಂಡು ಬರ್ತೀನಿ ಅಂತ ಶ್ರೇಷ್ಠ ಹೋಗ್ತಾಳೆ. ಆಗ ತಾಂಡವ್ ಫುಡ್ ತಿಂದು, ವಾವ್ ಸಖತ್ತಾಗಿದೆ ರೀ ಇದು, ಮೊನ್ನೆ ನೀವು ಕೊಟ್ಟಿದ್ರಲ್ಲ ಅದಾದಮೇಲೆ ಇವತ್ತೇ ಇಷ್ಟು ಒಳ್ಳೆ ಫುಡ್ ತಿಂತಾ ಇರೋದು ನಾನು, ಯಾರು ಮಾಡಿರ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವ್ರ ಕೈನಲ್ಲಿ ಮ್ಯಾಜಿಕ್ ಇದೆ ಅಂತಾನೆ ತಾಂಡವ್. ಸುಖೇಶ್, ಆ ಚಪಾತಿನೂ ನಾನೇ ತಿನ್ಬೋದಾ ಅಂತ ತಾಂಡವ್ ಖುಷಿಯಿಂದ ತಿಂತಾನೆ. ಶ್ರೇಷ್ಠ ಸುಖೇಶನ ಆಚೆ ಕರೀತಾಳೆ. ಹೇಳಿ ಶ್ರೇಷ್ಠ ಅಂತಾನೆ Sukesh. If you don't mind ಈ ಫುಡ್ನ ನೀವು ತಿಂತೀರಾ ಸುಖೇಶ್? ಆ್ಯಕ್ಚುಲಿ ನೀವು ಆರ್ಡ್ರ್ ಮಾಡಿರೋ ಫುಡ್ನ ತಾಂಡವ್ ಖುಷಿಯಿಂದ ತಿಂತಿದ್ದಾರೆ, ತಿನ್ನಲಿ ಅಂತಾಳೆ ಶ್ರೇಷ್ಠ. ಓಕೆ ಕೊಡಿ ಅಂತ ಅದನ್ನು ತಗೊಂಡು ಹೋಗ್ತಾನೆ ಸುಖೇಶ್. ಆಗ ಶ್ರೇಷ್ಠ ತಾಂಡವ್ ಹತ್ರ ಬರ್ತಾಳೆ. ಅವನಿಗೆ ಊಟ ನೆತ್ತಿಗೆ ಹತ್ತುತ್ತೆ. ತಾಂಡವ್, ನಿಧಾನಕ್ಕೆ ತಿನ್ನು, ನಿನ್ನ ಹತ್ರ ಯಾರೂ ಕಿತ್ಕೊಳ್ಳಲ್ಲ ಅಂತಾಳೆ ಶ್ರೇಷ್ಠ. ಕಿತ್ಕೊಳ್ಳೋಕ್ಕೆ ನಾನು ಬಿಡೋದು ಇಲ್ಲ ಅಂತಾನೆ ತಾಂಡವ್. ತಾಂಡವ್, ನಿಮ್ಮಮ್ಮ ಏನೋ ದೊಡ್ಡದಾಗಿ ಹೇಳ್ತಿದ್ರಲ್ಲ, ಬಾಡಿಗೆ ಅಡುಗೆ ಮಾ ಭಾಗ್ಯ ಅಡುಗೆ ಮಾಡೋಷ್ಟು ರುಚಿಯಾಗಿ ಇನ್ಯಾರೂ ಮಾಡಲ್ಲ ಅಂತ, ನಿಮ್ಮಮ್ಮಂಗೆ ಮೊದಲು ಈ ಫುಡ್ ತಿನ್ನಿಸಿ, ಭಾಗ್ಯನಿಗಿಂತಲೂ ಚೆನ್ನಾಗಿ ಅಡುಗೆ ಮಾಡೋರು ಇದ್ದಾರೆ ಅಂತ ನಿಮ್ಮಮ್ಮಂಗೂ ಗೊತ್ತಾಗಲಿ ಅಂತಾಳೆ ಶ್ರೇಷ್ಠ. ಸರಿ ಹೇಳ್ತೀನಿ ಅಂತಾನೆ ತಾಂಡವ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.